ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಜೆಡಿಎಸ್ ಶಾಸಕ ದೇವಾನಂದ್ ಚೌಹಾಣ್ ಭಯೋತ್ಪಾದಕ ಹೇಳಿಕೆಗೆ ಟಾಂಗ್. ಭಯೋತ್ಪಾದಕ ಎಂದು ತಪ್ಪು ಹೇಳಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡುವುದರಲ್ಲಿ ಭಯೋತ್ಪಾದಕ ಎಂದಿದ್ದಾರೆ. ದೇವಾನಂದ್ ಚೌಹಾಣ್ ಹೆಂಡತಿ ನಿಲ್ಲಿಸಿ ಬಹಳ ಕೆಲಸ ಮಾಡಿದ್ದಾನೆ ಎಂದು ಹೇಳ್ತಾನೆ. ಗಾಣದ ಎತ್ತಿನ ಹಾಗೆ ಕಣ್ಣು ಮುಚ್ಚಿಕೊಂಡು ಕುಳಿತರೆ ಆಗಲ್ಲ. ಕಣ್ಣು ತೆರೆದು ನನ್ನ ಅಭಿವೃದ್ಧಿ ಕಾರ್ಯಗಳನ್ನ ನೋಡಲಿ. ಗಂಡು ಮಕ್ಕಳೇ ಬಂದು ನೋಡಿ ನನ್ನ ಅಭಿವೃದ್ಧಿ ಕೆಲಸವನ್ನ ಎಂದು ದೇವಾನಂದ್ ಚೌಹಾಣ್ಗೆ ಟಾಂಗ್ ನೀಡಿದರು. Vijayapura ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಭಯೋತ್ಪಾದಕ ಇದ್ದಂತೆ. ವಿಜಯಪುರದಲ್ಲಿ ಜೆಡಿಎಸ್ ಶಾಸಕ ದೇವಾನಂದ್ ಚೌಹಾಣ್ ವಿವಾದಾತ್ಮಕ ಹೇಳಿಕೆ. ಅಕ್ಕ ಕಾಕ ಮಾಮ ಎಂದು ರಮೇಶ್ ಜಿಗಜಿಣಗಿ ರಾಜಕಾರಣ ಮಾಡಿದ್ದಾರೆ. ವಿಜಯಪುರಕ್ಕೆ ಅವರ ಕೊಡುಗೆ ಶೂನ್ಯ. ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಎರಡು ಬಾರಿ ಅವಕಾಶ ನೀಡಿದರೂ ಪ್ರಯೋಜನ ಆಗಿಲ್ಲ. ಅಭಿವೃದ್ಧಿ ಮಾಡದೆ ಜಿಲ್ಲೆಗೆ ಜಿಗಜಿಣಗಿ ಭಯೋತ್ಪಾದಕ ಆಗಿದ್ದಾರೆ. ಜಿಗಜಿಣಗಿ ಅವರನ್ನ ಭಯೋತ್ಪಾದಕರಿಗೆ ಹೋಲಿಸಿದ ಶಾಸಕ ದೇವಾನಂದ್ ಚೌಹಾಣ್.
ಪ್ರಶ್ನೆಗೆ ಜಿಲ್ಲೆ ಜನರು ಉತ್ತರ ಕೊಡ್ತಾರೆ ಸರ್. ಉತ್ತರ ಕೊಡಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಏನ್ ಕೊಡುಗೆ ಇದೆ ಸರ್ ಜಿಗಜಿಣಗಿ ಸಾಹೇಬರು? ಕೆಲಸ ಶೂನ್ಯ, ಅವ್ರ ಸಾಧನೆ ಶೂನ್ಯ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಶೂನ್ಯ ಶೂನ್ಯ. ಈ Bijapur ಜಿಲ್ಲೆಗೆ ಏನು ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಜನತೆ ಏನು ಅವ್ರ ಮೇಲೆ ಭರವಸೆ ಇಟ್ಟಿತ್ತು, ಏನು ಮಾಡೋಕ್ಕಾಗಲಿಲ್ಲ ಸರ್. Bijapur ಜಿಲ್ಲೆಗೆ ಒಬ್ರು ಭಯೋತ್ಪಾದಕರು ಆಗ್ಬಿಟ್ಟಿದ್ದಾರೆ ಸರ್. ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ಹೌದು ಸರ್.
ಅಲ್ಲ, ಭಯೋತ್ಪಾದಕರು ಅಂದ್ರೆ ಯಾವ ರೀತಿ?
ಒಂದು ಒಂದು ಕೆಲಸ ಆಗ್ಲಿಲ್ಲಲ್ಲ ಸರ್, ಒಂದು ಕೆಲಸ ಆಗ್ಲಿಲ್ಲ. ಯಾವುದೋ ಒಂದು ಇಂಪ್ರೂವ್ಮೆಂಟ್ ಇತಿಹಾಸಕವಾಗಿ ಐತಿಹಾಸಿಕವಾಗಿ ಅವ್ರಿಗೆ ಜನ ನಂಬ್ಕೊಂಡು ಬಂದಿದ್ದಾರೆ ಸರ್. ಬರೀ ಮಾತಿನ ಮೇಲೆ ಬಣ್ಣ ಬಡಿಯೋದು, ಆ ನಂತರ ನಾ ಹಂಗ ಹಿಂಗ ಅಂತೇಳಿ ಕಾಕಾ ಬಾಬಾ ಅನ್ಕೋದು, ರಾಜಕಾರಣ ಮಾಡೋದು, ಬಂದಕರೆ ಕೆಳಗೆ ಕೂಡುದು, ಇದು ಎಂತದ್ರಿ ನಾಯಕರ ಗುಣ ಸರ್ ಇದು? ಏನು ಏನಿಲ್ಲ ಸರ್. ಅದನ್ನ ಅದನ್ನ ಯಾವುದೋ ವಿಚಾರಗಳನ್ನಿಲ್ಲ ಸರ್. ಅವ್ರು ಈಗಾಗಲೇ ಅವರು ಸೋಲನ್ನು ಅವ್ರು ಒಪ್ಕೊಂಡು ಬಿಟ್ಟಿದ್ದಾರೆ ಸರ್. ಅದಕ್ಕೇನಿಲ್ಲ, ಖಂಡಿತ ಒನ್ ಸೈಡ್ ಎಲೆಕ್ಷನ್ ಇದು
ಅಲ್ಲ ಸರ್, ಈಗ ಭಯೋತ್ಪಾದಕರು ಅಂತ ಬಳಸಿದ್ರಲ್ಲ, ಭಯೋತ್ಪಾದಕ ವರ್ಡ್ ಅಂದ್ರೆ ಆ ಒಂದ್ ಇದೇನೆ ವ್ಯಾಖ್ಯಾನನೇ ಬೇರೆ, ಅವ್ರಿಗೆ ಯಾಕೆ ಇದನ್ನ ಬಳಸಿರಿ?
ಸರ್. ಈಗ ಜನತೆಯ ಕೆಲಸ ನಾವು ಈಗ ನನಗೆ ಜನತೆ ನಂಬ್ಕೊಂಡಿರ್ತಾರೆ ನಂಬ್ಕೊಂಡಿರ್ತಾರೆ. ಈಗ ನಾ ಕೆಲಸ ಮಾಡ್ಲಿಕ್ಕಂದ್ರೆ ನಾ ಯಾವ ಸ್ಥಾನಕ್ಕೆ ಇರ್ತೇನೆ ಸರ್? ನನ್ನ ಹೌದು ಸರ್, ಏನು ಕೆಲಸ ಮಾಡ್ಲಿಕ್ಕಂದ್ರು ಅದನ್ನ ಏನು ಜನತೆ ಆಯ್ಕೆ ಮಾಡಿದ್ರು ಅದೇ ಸರ್. ಅದನ್ನ ಬಿಟ್ಟು.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.